ಹಾಯ್ ಫ್ರೆಂಡ್ಸ್, ಏನಿದೆಲ್ಲ ಲೈಟಿಂಗ್ಸ್ ಅಂತ ಅನ್ಕೊಂಡ್ರಾ? ಇವತ್ತು ನಮ್ಮ Mandya ದಲ್ಲಿ ಗಾಂಧಿನಗರದಲ್ಲಿ ಕಾಳಮ್ಮನ ಹಬ್ಬ ಮಾಡ್ತಾ ಇರೋದು. ಇವತ್ತು ನಾಳೆ full lightings lightings. ಅದನ್ನ ನೋಡಕ್ಕೆ ಅಂತ ನಾವು ಮಳೆಲೇ ಹೊರಟ್ಬಿಟ್ಟಿದೀವಿ, ನಮ್ಮಮ್ಮ ನನ್ನ ಮಕ್ಕಳು ಎಲ್ಲ. ನೋಡಿ ಇಲ್ಲಿ ನಮ್ ಡಿಗ್ಗು ಹೆಂಗೆ ಸೈಕಲಲ್ಲಿ ಛತ್ರಿ ಹಿಡ್ಕೊಂಡು ಕೂತಿದ್ದಾರೆ ಅಂತ ನೋಡಿ. ಇಡೀ ಏನ್ ಮಳೆನೋ ಮಳೆ ಅಂದ್ರೆ ಯಪ್ಪ, ಫುಲ್ ಮಳೆ. ಜನಗಳು ಈಚೆ ಇಲ್ಲ, ಆದ್ರೂ ದೇವಸ್ಥಾನದ ಹತ್ರ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೋಡಿ ಇಲ್ಲಿ ಕಲರ್ಫುಲ್ ಹೆಂಗ್ ಹಾಕಿದ್ದಾರೆ ರೋಡಿಗೆ ಅಂದ್ರೆ ಅದು ಲೈಟ್ ಬಿಟ್ಟಿರೋದು ತಿರುಗ್ತಾ ಇದೆ ಹಂಗೆ ನೆಲದ ಮೇಲೆ. ಸೂಪರ್ ಆಗಿತ್ತೆ. ಈ ಸಲ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ವರ್ಷ ವರ್ಷ ಹಿಂಗ್ ಮಾಡ್ತಾ ಇರ್ಲಿಲ್ಲ, ಆದ್ರೆ ಈ ವರ್ಷ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಎಲ್ಲಾ ಕಡೆ ಟಮಟೆ ಪಟಾಕಿ ಎಲ್ಲ ನಡೀತಿತ್ತು. ಒಂದ್ ಕಡೆ ಪೂಜೆ ನಡೀತಿತ್ತು. ನಾವು ಒಳಗಡೆ ದೇವಸ್ಥಾನ ಹೋಗ್ ಬಂದ್ಬಿಡೋಣ, ಒಂದ್ ವಿಸಿಟ್ ಹಾಕ್ಬಿಡೋಣ, ಅಮ್ಮನ ದರ್ಶನ ಮಾಡ್ಕೊಳ್ಳೋಣ ಅಂತ ಅಮ್ಮನ ದರ್ಶನ ಮಾಡ್ಕೊಳಕ್ ಒಳಗಡೆ ಬಂದ್ವಿ. ನೋಡಿ ತಾಯಿನ ಎಷ್ಟು ಚೆನ್ನಾಗ್ ಅಲಂಕಾರ ಮಾಡಿದ್ದಾರೆ ಅಂತ. ನಾಳೆ ಫುಲ್ ರಶ್ ಇರುತ್ತೆ, ನೋಡಕ್ಕಾಗಲ್ಲ ಅಮ್ಮನ, ಇವತ್ತೇ ನೋಡ್ಕೊಬಿಡೋಣ ಅಂತ ದರ್ಶನ ಮಾಡ್ಕೊಂಡು ಆಚೆ ಬಂದ್ರೆ ಪಟಾಕಿ ಸೌಂಡು. ನನ್ ಮಗನ ತಮಟೆಗೆ ಕುಣಿಯಪ್ಪ ಅಂತಂದ್ರೆ ಕುಣಿತಾನೇ ಇಲ್ಲ. ಅದ್ ಮುಗಿಸ್ಕೊಂಡು ಈ ಕಡೆಗ್ ಬಂದ್ರೆ ಪೂಜೆ ನಡೀತಿತ್ತು. ಈ ಕಡೆ ಪಟಾಕಿ ಹೊಡಿತಾ ಇದ್ರು, ಈ ಕಡೆ ಪೂಜೆ ನಡೀತಿತ್ತು. ನೋಡಕ್ಕಂತೂ ಕಣ್ ಸಾಲಲ್ಲ, ಅಷ್ಟು ಚೆನ್ನಾಗಿ ಇವತ್ತು ಎಲ್ಲ ನೋಡಿದ್ವಿ ನಾವು. ಯಾವತ್ತೂ ನೋಡಿರ್ಲಿಲ್ಲ ಈ ತರ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಪಟಾಕಿ ಡಮ್ ಡಮ್ ಅನ್ಸ್ತಾ ಇದಾರೆ ಅಂತ ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ಕಾಳಮ್ಮನ ಹಬ್ಬನ. ನನ್ ಮಗ ಅಂತೂ ನೋಡ್ಕೊಂಡು ನಿಂತ್ಕೊಂಡಿದ್ದಾನೆ. Full rush. ಒಂದ್ ಕಡೆ ಮಂಗಳಾರತಿ ಕೊಡ್ತಾ ಇದ್ರು, ಅದನ್ನ ತಗೊಳ್ಳೋಣ ಅಂತ ಹೋದ್ವಿ. ಆಮೇಲೆ ನೆಕ್ಸ್ಟ್ ಎಲ್ಲಾರನು ಸ್ವಲ್ಪ ಹಿಂದೆ ಕಳಿಸ್ಬಿಟ್ಟು ಪಂಜ್ ಇಟ್ಕೊಂಡು ಅಮ್ಮನಿಗೆ ಆ ಈ ತರ ಮಾಡ್ತಾರೆ. ಅದೇನಂತಾರೆ ಗೊತ್ತಿಲ್ಲ ನನಗೆ. ಪಂಜಿಟ್ಕೊಂಡು ಇಳಿ ತೆಗೆದಿರ್ಬೇಕು, ಅದನ್ನ ಮಾಡ್ತಿದ್ರು. ನಿಮ್ಗೇನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ಏನಿದು ಅಂತ. ಇದಾದ್ಮೇಲೆ ನಾವೆಲ್ಲ ನೋಡ್ಕೊಂಡು ನಿಂತಿದ್ವಿ. ಸೌಂಡ್ಗಂತೂ ಏನು ಕೇಳಿಸ್ತಿರ್ಲಿಲ್ಲ. ಇದೆಲ್ಲ ಮುಗಿತಾ ಬರ್ತಾ ಇದೆ. ಇದಾದ್ಮೇಲೆ ನಾವು ದೇವ್ರ ಎತ್ಕೊಂಡು ಮೆರವಣಿಗೆ ಮಾಡಿಸ್ತಾರೆ, ಅದನ್ನು ಕೂಡ ನೋಡ್ಕೊಂಡ್ ಬನ್ನಿ. ನೋಡಿ ಫ್ರೆಂಡ್ಸ್, ಮುಗೀತು ಇದು. ಇದಾದ್ಮೇಲೆ ದೇವ್ರನ್ನ ಎತ್ಕೊಂತ ಇದ್ದಾರೆ ತಲೆ ಮೇಲೆ. ನೋಡಿ ದೇವ್ರ ಎತ್ಕೊಂಡ್ ಮೆರೆಸ್ತಾರೆ ಇವಾಗ. ಒಂದೊಂದೇ ಒಂದೊಂದೇ ದೇವ್ರನ್ನ ತಗೊಂಡು ಮೆರೆಸ್ತಾರೆ. ಕಾಳಮ್ಮ, ಮಾರಮ್ಮ, ಮೂರ್ ದೇವ್ರು ಕರ್ಸ್ಕೊಂಡ್ ಬಂದಿದ್ದಾರೆ. ಇನ್ನೊಂದ್ ಇನ್ನೊಂದು ಬಂದಮ್ಮನ ಬಂದಮ್ಮ ಅಂತೆ. ಮೂರ್ ದೇವ್ರು ಕೂಡ ಈಗ ಮೆರೆಸ್ತಾರೆ. ರಾತ್ರಿ ಪೂರ್ತಿ ಬೀದಿ ಬೀದಿಗಳೆಲ್ಲ ಬರುತ್ತೆ. ನನ್ ಮಗ ನಮ್ಮಮ್ಮ ಎಲ್ಲ ಶ್ರದ್ಧಾ ಭಕ್ತಿಯಿಂದ ದೇವ್ರು ನೋಡ್ಕೊಂಡ್ ಕೈ ಮುಕ್ಕೊಂಡ್ ನಿಂತ್ಕೊಂಡ್ಬಿಟ್ಟವ್ರೆ. ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡ್ ನಿಂತಿದ್ದೀನಿ. ಇನ್ನ ದೇವರೆಲ್ಲ ಕುಣಿಯಕ್ ಸ್ಟಾರ್ಟ್ ಆಯ್ತು.
ಇದಾದ್ಮೇಲೆ ಒಬ್ರು ದೇವ್ರನ್ನ ಎತ್ಕೊಂಡು ಚೆನ್ನಾಗಿ ಕುಣಿತಾ ಇದ್ರು. ಕುಣಿತಾ ಇರುವಾಗ್ಲೇ ಅವ್ರಿಗೆ ದೇವ್ರು ಬಂದ್ಬಿಟ್ಟಿತ್ತು. ಅದಕ್ಕೆ ಅವ್ರನ್ನೆಲ್ಲ ಹಿಡ್ಕೊಂಡು ದೇವ್ರನ್ನ ಈಸ್ಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿ ಮೆರೆಸ್ತಾ ಇದಾರೆ ಅಂತ ದೇವ್ರನ್ನ. ಅವ್ರಿಗೆ ದೇವ್ರು ಬಂದ್ಬಿಡ್ತು, ಅದರಿಂದ ಇಳಿಸಿದ್ರು. ಒಂದು ಮೂರ್ನಾಲ್ಕು ಜನ ಹಿಡ್ಕೊಂಡು ದೇವ್ರನ್ನ ಮತ್ತೆ ಅವ್ರನ್ನ ಎತ್ಕೊಂಡು ದೇವಸ್ಥಾನದೊಳಗಡೆ ಹೋದ್ರು. ಇದಾದ್ಮೇಲೆ ಬೇರೆಯವ್ರು ಎತ್ಕೊಂಡ್ರು ದೇವ್ರನ್ನ. ಇದಾದ್ಮೇಲೆ ಚೆನ್ನಾಗಿ ದೇವ್ರನ್ನ ಎತ್ಕೊಂಡು ಕುಣ್ಸಿದ್ದೆ ಕುಣ್ಸಿದ್ದು, ನಾವು ನೋಡಿದ್ದೇ ನೋಡಿದ್ದು. ತುಂಬಾ ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮ್ ನಾನು ಇದೆಲ್ಲ ನೋಡ್ತಾ ಇರೋದು. ಅಂದ್ರೆ ಈ ಕಡೆ ಸೈಡು ನಾವು ಪೇಟೆ ಬೀದಿಲಿ ಇರುವಾಗ ಎಲ್ಲ ನೋಡ್ತಿದ್ವಿ ಆ ಕಡೆ ಸೈಡ್ ದೇವ್ರದೆಲ್ಲ. ಈ ಕಡೆ ನೋಡ್ತಿರೋದು ಇದೇ ಫಸ್ಟ್ ಟೈಮ್. ಅದು ಗ್ರ್ಯಾಂಡ್ ಆಗಿ ಮಾಡ್ತಾ ಇದಾರೆ ಈ ಸಲ ಕಾಳಮ್ಮನ ಹಬ್ಬನ. ಆ ಕಡೆ ಮಾರಮ್ಮನ ಹಬ್ಬ ಮಾಡ್ತಾ ಇದಾರೆ, ಈ ಕಡೆ ಕಾಳಮ್ಮನ ಹಬ್ಬ ಮಾಡ್ತಾ ಇದಾರೆ. full ಜೋರು ನೋಡಿ ಯಾವ್ಯಾವ ತರ ಕುಣಿಸ್ತಾರೆ ದೇವ್ರನ್ನ ಅಂತ. ನಾವು ಮಳೆಲೇ ನೋಡ್ತಾ ನಿಂತ್ಕೊಂಡ್ಬಿಟ್ಟಿದೀವಿ. ನೀವು ನೋಡ್ಬೋದು ವಿಡಿಯೋದಲ್ಲಿ ಮಳೆ ಹೆಂಗ್ ಬರ್ತಾ ಇದೆ ಅಂತ. ಜನ ಮಾತ್ರ ಕಮ್ಮಿನೇ ಆಗಿಲ್ಲ. ದೇವ್ರ ಮೆರ್ಸೋದ್ನ ನೋಡಕ್ಕೆ ಬಂದ್ಬಿಟ್ಟಿದ್ದಾರೆ ಎಲ್ಲ ಜನಗಳು. ಎಷ್ಟು ಸೂಪರ್ ಆಗಿದೆ ನೋಡಿ. ಇದೆಲ್ಲ ನಾವು ಹಳ್ಳಿ ಕಡೆ ನೋಡಕ್ ಸಿಗುತ್ತೆ, ಇಲ್ಲಿ ಸಿಗಲ್ಲ. ಆದ್ರೆ ಈ ವರ್ಷಕ್ಕೊಂದ್ಸಲ ಈ ಹಬ್ಬದಲ್ಲಿ ಎಲ್ಲ ನೋಡೋಗ್ಬೋದು ನೀವು. ನೋಡಿ ಟಮಟೆ ಆ ಸೌಂಡ್ಗೆ ನಾವೇ ಕುಣಿಯೋಣ ಅನ್ಸುತ್ತೆ. ಮೂರ್ ದೇವ್ರು ಕೂಡ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಚೆನ್ನಾಗಿ ಕುಣಿತಾ ಇದ್ವಿ. ಚೆನ್ನಾಗಿ ನೋಡ್ತಾ ಇದ್ವಿ ನಾವು ಕುಣಿತಾ ಇರೋದ್ನ ದೇವ್ರನ್ನ. ನೋಡಿ ಮೂರು ಒಂದ್ಸಲ ಕುಣಿದ್ಬಿಟ್ಟು ಆಮೇಲೆ ಬೀದಿ ಬೀದಿಗಳಲ್ಲಿ ಹೋಗುತ್ತೆ ಮೆರವಣಿಗೆಗೆ. ನಾವು ಮಳೆ ಬರ್ತಾ ಇತ್ತಲ್ವಾ, ಮಗು ಬೇರೆ ಇತ್ತಲ್ಲ ಜೊತೆಲಿ, ನಾವು ಬೇಗ ಬಂದ್ಬಿಟ್ವಿ, ಮನೆ ಕಡೆ ಸೇರ್ಕೊಂಡ್ವಿ. ಮತ್ತೆ ನಾಳೆ ತಂಬಿಟ್ಟಾರತಿ, ಕೋಳಿ ಕುಯ್ಯೋದು, ಅಡಿಗೆ ಮಾಡೋದು ಎಲ್ಲ ತುಂಬಾ ಇರುತ್ತೆ. ನಾವಿಷ್ಟು ನೋಡಿದ್ವಿ ಅಷ್ಟೇನೆ. ತುಂಬಾ ಮಳೆ ಬರ್ತಿರೋದ್ರಿಂದ ನಾವು ಇರ್ಲಿಲ್ಲ, ಬಂದ್ಬಿಟ್ವಿ. ನಮ್ ಚಿಕ್ಕ ಮಗ ಇದ್ದಾನಲ್ಲ, ಮಳೆ ಇದ್ರೂನು ನೋಡೋಣ ಅಂತಿದ್ದ, ಆದ್ರೆ ನಾ ಅವನಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ. ನಾಳೆ ವ್ಲಾಗ್ ಜೊತೆ ಕಂಟಿನ್ಯೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ. ಹೀಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.